ಹ್ಞೂ ಸ್ವಲ್ಪ ಪೂಜಾ ಸೈಡಿ.
ನೀವೆಲ್ಲ ರೀ ರೀ ಹಾಗೆ ರೀ ಹಾಗೆ ರೀ. ಶೇಮ್ ಶುಲ್ಗೆ ಗೌಡ್ರಿಗೆ, ಗ್ರಾಮದ ಕರಿಯಮ್ಮ ಮಲ್ಲಿಗೆಮ್ಮಕ್ಕೆ.
ಈ ದಿವಸ Arsikere ಗ್ರಾಮದ Arsikere ನಗರದ ಗ್ರಾಮ ದೇವತೆಗಳಾದಂಥ ಕರಿಯಮ್ಮ ಮಲ್ಲಿಗಮ್ಮ ದೇವರ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದೇವೆ. ಕೈ ಹಾಕಿ ಈ ಕರಿಯಮ್ಮ ದೇವಿಯ ಆವರಣಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇಂಟರ್ಲಾಕನ್ನು ಅಳವಡಿಸೋದು ಮತ್ತು ಅಡಿಗೆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಇವತ್ತು ಕೈ ಹಾಕಿದ್ದೇವೆ. ಮತ್ತು ಇವತ್ತು ಇಡೀ Arsikere ಜನತೆ ಎರಡೂ ಗ್ರಾಮ ದೇವತೆಗಳಿಗೆ ಅದ್ಧೂರಿಯಾದಂಥ ಜಾತ್ಯತೀತ ಭಾವನೆ ಇಲ್ದಲೇ ಎಲ್ಲರೂ ನಾವು ಒಂದು ಅಂತಕ್ಕಂಥ ರೀತಿಯಲ್ಲಿ ಈ ದೇವತೆಗಳಿಗೆ ನಡ್ಕೊಂಡಿ ನಡ್ಕೊಳ್ತಾರೆ. ಒಂದು ಸನಾತನ ಧರ್ಮದ ಇತಿಹಾಸದಲ್ಲಿ Arsikere ನಡೆದು ಬಂದಿದೆ. ಈ ಒಂದು ದೇವಾಲಯವನ್ನು ಸಂಪೂರ್ಣ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಮತ್ತು ಒಂದು ಕರಿಯಮ್ಮ ದೇವರ ಹೊಸ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ಕೆ ಕೈ ಹಾಕಿದ್ದೇವೆ. ಇದನ್ನು ಪೂರ್ಣ ಪ್ರಮಾಣದಲ್ಲಿ ಒಂದು ದೊಡ್ಡ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಪೂಜೆಯನ್ನು ಸಲ್ಲಿಸಿ ಅದಕ್ಕೆ ಈಗಲಿಂದಲೇ ಎಸ್ಟಿಮೇಟ್ ಮಾಡಿ ಎಲ್ಲವನ್ನು ಮಾಡಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಆ ತಾಯಿ ಕರಿಯಮ್ಮ ಮಲ್ಲಿಗಮ್ಮ ನಮಗೆ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳಿ ಎಲ್ಲರೂ ಇವತ್ತು ಸೇರಿ ನಗರಸಭಾ ಅಧ್ಯಕ್ಷರು, ನಮ್ಮ ನಗರಸಭಾ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಮ್ಮ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ನಾಗರಿಕ ಬಂಧುಗಳು ಸೇರಿ ಈ ಒಂದು ಕಾರ್ಯವನ್ನು ನೆರವೇರಿಸ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಿಸ್ತೇನೆ.